ಗೌಡ್ರೆ ಗೌಡ್ರೆ ಓ ಗೌಡ್ರೆ, ಇಲ್ಲ ಬರ್ರಿ ಗೌಡ್ರೆ ವರೀಕೆ. ಆ ಮಳೆ ಬತ್ತೈತೆ, ಗೂಡ್ರು ದುರ್ದೈತೆ ಅಂತ ಹೇಳ್ಬಿಟ್ಟು ಒಳಕ್ ಹೋಗ್ಬಿಟ್ಟು ಈ ಕಾವಿನ ಕೋಳಿ ಕುಕ್ಕಂಬಲ್ವೆ ಹಂಗ್ ಕುಕೊಂಡಿದ್ದೀರಾ? ಏ ಬರ್ರಿ ಗೌಡ್ರೆ ವರಿಕೆ.
ಇಲ್ಲೇ ಇನ್ನೇನ್ ಮಾಡೋದಲ್ಲ, ಆ ಹೊರಕ್ ಬಂದ್ರೆ ಮಳೆ ಬತ್ತೈತಿ, ಗೂಡ್ರ ತೋಟ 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 ಅಂತ ತೊಟ್ಟಿಕ್ತೈತಿ. ಏ ಸೊಳ್ ಸೊಳಿ ಆದಂಗಾತು, ಅದಕ್ಕೆ ಹೋಗಿ ಒಳಗೆ ಮನೆ ಕೆಣಿದ್ನಪ್ಪ. ಇಲ್ಲ ಏನು ಮನೆ ಕೆಂಡ್ರು ಏನು ನಿದ್ದು ಬತ್ತೈತಿ ಅಂದ್ಲ, ಸುಮ್ಮನೆ ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ದಿಂಡು ದಿಂಡುಳ್ಳಿಕ್ಕದ ಅಷ್ಟೇನ. ಹ್ಞೂ ಎಲ್ಲಲ್ಲ ಅವನ್ನೆಲ್ಲ ಕಾಮ್ತಿಲ್ಲ ಸೀನಾ.
ಅಲ್ಲ ಗೌಡ್ರೆ, ಮಳೆ ಬತ್ತೈತಿ ಅಂತೀರ, ಗೂಡ್ರ ಉದುರ್ತೈತಿ ಅಂತೀರ, ಸೊಳೆ ಸೊಳೆ ಯಾಕೈತಿ ಅಂತೀರ? ಹಾ ಹಂಗಂಬರ್ ಹೋಗ್ಬಿಟ್ಟು ಆ ಬಿಗ್ಗೆ ಒಂದ್ ಎರಡ್ ಮೂರ್ ಕೆಜಿ ಕೋಳಿಗ ಕೊಯ್ಸ್ಕೊಂಬಂದ್ಬಿಟ್ಟು ಉಪ್ಪು ಖಾರ ಹುಳಿ ಕೂರ್ ಮಾಡಿ ಹಾಕಿಸ್ಕೊಂಡ್ಬಿಟ್ಟು ಬಾಡ್ಡೆ ಹೆಸರು ಮಾಡಿಸ್ಕೊಂಡು ಉಣ್ಬೇಕು ತಾನೆ. ಸೊಳಿ ಪಳಿ ಎಲ್ಲ ಕಿತ್ಕೊಂಡು ಓಡೋಕೈತೆ ಹಂಗೇನ. ಹಾ ಅದನ್ ಬಿಟ್ಟು ಹೋಗಿ ಮನೆಗೆ ಮನೆ ಕೆಂಡಿದ್ರ ಹುಡೋಗ್ರಿ. ಆ ಸಾಬ್ರ ಅಂಗಡಿಗೆ ಹೋಗಿ ಮಾಡ ಮೊದ್ಲು ಸಾಬ್ರ ಅಂಗಡಿಗೆ ಹೋಗಿ ಒಂದ್ ಎರಡು ಕೋಳಿ ಕೊಯ್ಸ್ಕೊಂಬರ್ ಹೋಗಿ.
ಲೇ ಲೇ ಬೋರ, ಮೆತ್ತಗ್ ಮಾತಾಡ್ಲ, ಮೆತ್ತಗ್ ಮಾತಾಡು. ಅಯ್ಯ ನಿನ್ನ ಶ್ರಾವಣದಾಗ ಏನು ನಾನು ಕೋಳಿ ಸಾರನ್ನ ಕುರಿ ಸಾರನ್ನ ಉಂಡ್ಬಿಟ್ರೆ ನಮ್ಮಳ ಸುಮ್ಮನೆ ಇರ್ತಾಳೆ. ಏ ನೀನು ಮ್ಯಾಕಿಂದ ಕೆಳಿಕನ ಉಗುತ್ ಬಿಡ್ತಾಳೆ. ಹ್ಞೂ ಮೊನ್ನೆ ದಿನ ಅಲ್ಲೆಲ್ಲನೋ ಬಾಡ್ನೆಸ್ರು ಮಾಡ್ಯವ್ರೆ ಹೋಗ್ತೀನಿ ಅಂದಪ್ಪ. ಈಗಳಪ್ಪ ಶೆಂಡಿ ರಾಕ್ಷಸಿ ಆಗಿಬಿಟ್ಲು. ಹ್ಞೂ ತಿರ್ಗಾ ಆಯಮ್ಮೆ ಕೇಳಿಸ್ಕೊಂಬಿಟ್ರೆ ಬಂದು ಕ್ಯಾಕರ್ಸ್ ಮಕ್ಕೋಗಿತ್ತಾಳೆ. ಸುಮ್ಕಿರು. ನೀನು ನೀನು ಅಂತಾನೆ ಕಣಲೆ ಒಂದ್ರ ಒಟ್ಟು ಶ್ರಾವಣ ಅಂಬಲ್ಲ, ವಾರ ಅಂಬಲ್ಲ, ಒಪ್ಪತ್ತಂಬಲ್ಲ, ಬಾಡ್ನೆಸ್ರು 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 ಅನ್ಕೊಂಡು ಯಾವಾಗ್ಲೂ. ನಿನ್ನ ಕೈ ಮೈಯಾಗೆಲ್ಲ ಬಾಡೈತೆ ಏನ್ಲ ಏನು ದಿನ ತಿನ್ಬೇಕಾಕೈತೆ ಬಾಡ್ನೆಸರ? ಬಲ್ ತಿನ್ಬಾರ್ದು ಕಣೋ, ಬಾಡ್ನೆಸರ ಉಣ್ಬಾರ್ದು. ಹಾಂ ಬಿ ಪಿ ಶುಗರ್ ಬತ್ತೈತಿ, ನಿಂಗೆ ಗೊತ್ತಾಗಲ್ಲ ಮಾಡಲ್ಲ ಹೇಳ್ಚಾಲ.
ಹಂಗಾರೆ ಗೌಡ್ರು ಶ್ರಾವಣದಾಗೆ ಬಾಡ್ನೆಸರನ್ನ ಉಮ್ಮಂಗ ಉಂಬಲ್ಲ ಅಮ್ಮಂಗ ಆತು. ಹ್ಮ್ ಏನಪ್ಪ ಮಾಡೋದು? ಈ ಗೌಡ್ರೆ ಉಂಬಲ್ಲ ಅಂತಂದ್ರೆ ನಾವೇನಪ್ಪ ಮಾಡೋದು? ಹ್ಮ್ ಏನ್ ಮಾಡಕ್ಕಾಗಲ್ಲ. ಒಂದ್ ಎರಡು ವಾರ ಐತೆ, ಏನೊಂದ್ ಕತೆ ಹಾಕ್ಕೊಂಡು ಹೋಗೋಣ.
ಲೇ ಲೇ ಬೋರ, ಹಂಗಲ್ಲ ಕಳ್ಳ, ಅಲ್ಲೆಲ್ಲೋ ಕಾಡಂದಿ ಬಾಡ್ ಸಿಗ್ತೈತಂತೆಲ್ಲ. ಹಾ ಈಗ ಒಂದು ಕೆಲಸ ಮಾಡೋಣ, ನಾನು ಮನೆಗುಂಬಲ್ಲ ಅಂದೆ, ಹೊರಗುಂಬಲ್ಲ ಅಂದೆ. ಏ ಎಲ್ಲನ ಒಂದು ಎರಡು ಕೆ ಜಿ ಕಾಡಂದಿ ತ ಬಾಡ್ ತಂದು ಮಾಡ್ಸಲ್ಲ ಬೇಕಾರೆ, ಅಲ್ಲೇ ಉಂಬನ ಹೊರಗೆ. ಹಾಂ ಆ ಕರೆಂಟ್ ರೂಮ್ ಇಂಥವು ಎಲ್ಲನೂ ಮಾಡಿಸ್ಬಿಡು. ಅವ್ನು ಸೀನಪ್ಪು ಹೇಳ್ತೀನಿ, ಇಬ್ಬರು ಸೇರ್ಕೊಂಡು ಮಾಡಿಸ್ಬಿಡ್ರಿ. ಬೇಕಾದ್ರೆ ನಾವು ಮೂವಾರೆ ಅಲ್ಲೇ ಉಂಬನ. ಈಗ ಹೇಳ್ತೀನಿ ಕೇಳಿಲಿ, ಯಾವುದೇ ಕಾರಣಕ್ಕೂ ನಮ್ಮ ಮನೆ ಹೆಂಗಸ್ರಿಗೆ ಗೊತ್ತಾಗಬಾರ್ದು. ಗೊತ್ತಾಗ್ಬೇಡ್ರಿ ಏನಿಲ್ಲ, ಅವ್ರದ್ದು ಊರು ಬಾಗಿಲು ಮಾಡ್ಬಿಡ್ತಾಳೆ. ಹಾಂ ಬೇಕಾದ್ರೆ ಅದೇನು ದುಡ್ಡು ಕಾಸು ನಾನೇ ಕೊಡ್ತೀನಿ, ಅಲ್ಲೇನ ಮಾಡಿಸ್ಬಿಡ್ರಿ. ಶ್ರಾವಣ ಆಗತಕ ಅಷ್ಟೇನಾ, ಶ್ರಾವಣ ಆದ್ಮೇಲೆ ಮನೆಗೆ ಮಾಡಿಸ್ಬಿಡ್ತೀನಿ ನಾನಂತೂ. ಹಾಂ ಏನಂದ್ರೆ ಈ ಶ್ರಾವಣದಾಗ ಏನು ತಿನ್ನಬಾರ್ದು ಅಂತನ ನಮ್ಮ ಮನೆಯಳಂತೂ ಏನಿಲ್ಲ ನಮ್ಮಳು. ಅಯ್ಯೋಯ್ಯಪ್ಪ, ಒಂದು ಮೊಟ್ಟೆನೂ ಬೇಸಲ್ ಕಣಲೆ ಮನೆಗೆ. ಹ್ಞೂ ಅಂತ ಕಟ್ನಿಟ್ನಳು. ಅದಕ್ಕೆ ಬೇಕಾರೆ ಅಲ್ಲಿ ಕರೆಂಟ್ ರೂಮಿಂತಾಗೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ರಿ.
ಏನ ಬೋರಜ್ಜ, ಯಾತ ಬಾಡ್ನೆಸರು ಮಾಡ್ಬೇಕು ಹಂಗೆ ಹಿಂಗೆ ಅಂತಿದ್ದೀರಾ? ಹಾ ಕಾಲು ಕಾಲು ಒಳಗೆ ಇಕ್ಸಲ್ಲ ಹಿಂಗಾದ್ರೆ. ಓ ನಿಮ್ಗೇನು ವಾರ ಅಂಬಲ್ಲ, ಒಪ್ಪತ್ತು ಅಂಬಲ್ಲ, ಬಾಡ್ನೆಸ್ರು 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 ಅನ್ಕೊಂಡು ಥ ಅವರ ತಾಸ್ಕೆ ಏನ್ ಯಾವಾಗಲೂ ಬಾಡ್ನೆಸ್ರು ಗುಣ್ಬೇಕೆ? ನಮ್ಮ ಯಪ್ಪನ ಉಂಡೆ ತಾಯಲ್ಲ.
ಲೇ ಲೇ, ನಿನ್ನ ಕಾಮ್ದಂಗೆ ಎಲ್ಲೇ ಉಂಡಿದ್ದೀನಿ ನಾನು? ಆ ಅಯ್ಯ ದೇವರಾಣೆಗೆ ಉಂಡಿಲ್ ಕಣೆ, ಸುಮ್ಕಿರೇ, ನಾನೆಲ್ಲೂ ಉಂಬೋದು ಇಲ್ಲ ಏನೂ ಇಲ್ಲ.
ವಾ ವಾ ಮತ್ತೆ ಹಂಗೆ ಇರ್ಬೇಕು. ದೇವ್ರ ಮೇಲೆ ಒಂದಿಟ್ ಭಯ ಭಕ್ತಿ ಆ ಆ, ಎಲ್ಲ ಇರ್ಬೇಕು. ಆ, ಶ್ರಾವಣದಾಗ ತಿನ್ಕೊಂಡ್ ಕುತ್ಕೊಂಡ್ರೆ ಆಕೈತೆ. ಆ ಇಂದ್ಲಾರು ದೊಡ್ಡರೆಲ್ಲ ಯಾತಕ್ ಮಾಡ್ಯಾವ್ರ ಇವೆಲ್ಲನ? ಅದಕ್ಕೆ ತಾನೇ ನಮ್ಮ ಒಳ್ಳೇದಕ್ಕೆ ತಾನೇ ಮಾಡಿರೋದು. ಹಾ, ಅದಕ್ಕೆ ಹ್ಮ್ ಈ ಶ್ರಾವಣದಾಗಾದ್ರೂ ತಡೀರಿ. ಆ, ಇನ್ನೊಂದ್ ಎರಡು ಇನ್ನೊಂದು ವಾರನ ಹದಿನೈದು ದಿನನೋ ಐತೆ ಅಷ್ಟೇ ಶ್ರಾವಣ. ಒಂದು ವಾರ ಇರ್ಬೇಕೇನೋ, ಮುಗ್ದೋಕೈತಿ. ಆಮೇಲೆ ಬೇಕಾದ್ರೆ ನೀವ್ ಯಾತನ ತಿಂತ್ಕೊಂಬಿಂತ್ರಿ, ನಾನೇನ್ ಬೇಡ ಅಂತೀನಿ. ಆ, ಒಂದ್ ವಾರ ತಡಿಯಕ್ಕಾಗಲ್ವೇ ಇನ್ನ?
ಇಲ್ಲ ಕಣೆ, ತಿಂಬಲ್ಲ ಕಣೆ, ನಾನು ತಿಂಬಲ್ಲ.
ಗೌಡ್ರೆ, ಬರ್ರಿ ಗೌಡ್ರೆ ಇಲ್ಲಿ.
ಏನಲ್ಲ ಏನ್ಲ ಬೋರಾಜ, ಬರ್ರಿ ಇಲ್ಲಿ ಅಂದೆ, ಹೇಳ ಅದೇನು?
ಅಲ್ಲ ಕಣ್ರಿ ಗೌಡ್ರೆ, ನೀವು ಊರಾಗೆ ಹುಲಿ ಹುಲಿ ಓಡಾಡ್ಕೊಂಡಿದ್ದಂಗೆ ಇರ್ತೀರ, ಹುಲಿ ಸಿಂಹನಂಗೆ. ಪಂಚಾಯತಿಗಂತೂ ಏನ್ ಸಿಂಹ ಸಿಂಹ ಆಗ್ತೀರ. ಇಲ್ಲಿ ಮಂತಕ್ ಬತ್ತಲೆ ಎಣತಿ ಮುಂದೆ, ಈ ಸುಮಿತ್ರ ಕೈನ್ ಮುಂದೆ ಯಾಕೆ ಹಿಂಗ್ ಮಾತಾಡ್ತೀರ? ಇಲ್ಲ ಕಣೆ ಅಲ್ಲ ಕಣೆ ಹಿಂಗೆ ಅಂತ ಎದ್ರುಕೊಂಡು ಏ ನೀವು ಹಿಂಗ್ ಮಾತಾಡ್ಬೇಡ್ರಿ. ಹಾ, ಕಡ್ದ್ ಕಡ್ದಾಗ ಮಾತಾಡ್ಬೇಕು ನೀವು.
ಲೇ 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 ಬೋರ, ನಿನಗೆ ಗೊತ್ತಾಗಲ್ಲ ಕಳ್ಳ, ನಿನಗೆ ಗೊತ್ತಾಗಲ್ಲ ಕಣೋ. ಹ್ಞೂ, ಮನ್ಸ ಯೋಟೇ ದೊಡ್ಡ ಮನ್ಸನಾದ್ರೂ, ಆ ನೀನು ಎಂಥ ರಾಜ ಮಹಾರಾಜ ಆದ್ರೂ ಹೆಣ್ತಿ ಮುಂದೆ ಅವನು ಗುಲಾಮ್ನೆ ಕಳ್ಳ. ಹಾಂ, ಅಯ್ಯ ನಿನ್ನ ಎಲ್ಲಿ ಬಗ್ಬೇಕು ಅಲ್ಲಿ ಬಗ್ಬೇಕು, ಎಲ್ಲಿ ಎದಾಳ್ಬೇಕು ಅಲ್ಲಿ ಎದಾಳ್ಬೇಕು ಕಳ್ಳ. ಹೆಣ್ತಿನ ಯಾವತ್ತೂ ಸ್ನೇಹಿತೆ ಸ್ನೇಹಿತರ ಥರ ನೋಡ್ಕೋಬೇಕು. ಅದನ್ನು ಬಿಟ್ಟು ಯಾವಾಗಲೂ ಎಡೆಮಟ್ಟ ತಕೊಂಡ್ ಬಡಿತೀನಿ ಗುದ್ದುತ್ತೀನಿ ಅಂತಾಳೆ ಇಂತಾಳೆ ಅಂತನ ಬೈಕೊಂಡು ಓಡಾಡಿದ್ರೆ ಆಗ್ತೈತೆ? ಇಲ್ಲ ಇಲ್ಲ, ನಮಗೋಸ್ಕರನ ಇಡೀ ಜೀವನ ಪೂರ್ತಿನ ಅವ್ರ ಅಪ್ಪಯ್ಯ ಅಮ್ಮಯ್ಯ ಅವ್ರ ಮನೆ ಬಿಟ್ಟು ತಲೆ ಬಗ್ಗಿಸ್ಕೊಂಡು ನಮ್ಮನ್ನ ನಮ್ಮಂತಕ್ ಬಂದಿರ್ತಕೊಂಡು ಹೆಂಗಸ್ರು, ಅವ್ರನ್ನ ಯಾವತ್ತೂ ಗೌರವದಿಂದನೇ ಕಾಣ್ಬೇಕು. ಹಂಗಂತ ಬಿಟ್ಟು ತಲೆ ಮೇಲೆ ಕೂರಿಸ್ಕೊಬಾರ್ದು ಹೆಂಗಸ್ರನ್ನ. ತಲೆ ಮೇಲೆ ಕೂರಿಸ್ಕೊಂಬಿಟ್ರೆ ಅವ್ರು ಜುಟ್ಟು ಹಿಡ್ಕೊಂಬಿಟ್ಟು ನಾವು ಹೇಳ್ದಾರ ಮಾತು ಕೇಳಲ್ಲ ಆಮೇಲೆ. ಹಾಂ, ಎಲ್ಲಿ ಬೈಬೇಕು ಬೈಬೇಕು, ಎಲ್ಲಿ ಹೊಗಳ್ಬೇಕು ಅಲ್ಲಿ ಹೊಗಳ್ಬೇಕು. ಹಾಂ, ಈಗ ನಾನು ಯಾಕೆ ಮಾತಾಡಿದ್ದೀಗ? ಶ್ರಾವಣದಾಗ ಬಾಡ್ನೆತನ ಉಣ್ಬೇಡ ಅಂತನ ಬಾಯಿ ತುಂಬ ಬೈತಾಳೆ. ಅದಕ್ಕೆ ನಿಧಾನಕ್ಕೆ ಮಾತಾಡ್ಬಿಟ್ಟು ನೈಸ್ ಮಾಡ್ಬಿಟ್ಟು ಕಳಿಸ್ಬಿಟ್ರೆ ನಮ್ಮ ಪಾಡಿಗೆ ನಾವೆಲ್ಲ ನಾವು ಮಾಡ್ಕೊಂಡು ಉಣ್ಬೋದು ಅಂತ ನಾನು ಹೇಳಿದ್ದೆ ಅಷ್ಟೇನ. ನಿನಗೆ ಗೊತ್ತಾಗಲ್ಲ ಕಳ್ಳ ನಿನಗೆ.
ಯಾತೋ ಇಬ್ರು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ತಾ ಇದ್ದೀರಾ? ತಿರುಗಿ ಏನಾದ್ರು ಬಾಡ್ನೆಸ್ರು ಗೇಡ್ನೆಸ್ರು ಅಂತ ಹೋಗ್ತೀರೇನು?
ಏಯ್, ಯಾರ ಇವಳು? ಬಾಡ್ನ ಹೆಸ್ರು ಇಲ್ಲ ಯಾತೂ ಇಲ್ಲ ಕಣೆ. ಅದೇ ಈಗ ಊರಾಗ ಇಪ್ಪತ್ತೇಳನೇ ತಾರೀಕು ಗಣೇಶನ ಹಬ್ಬ ಬಂತಲ್ಲ, ಊರಾಗ ಗಣೇಶ ಗಣಪತಿ ಇಕ್ಬೇಕು ಅಂತನ ಎಲ್ಲ ಮಾತಾಡ್ಬೇಕು. ನಾವೊಂದು ಮೀಟಿಂಗ್ ಕರಿಬೇಕು ಎಲ್ಲರಿಗೂ ಇವಾಗ. ಅದಕ್ಕೆ ಅಂಗಡಿ ಮಂತ ಕೋನ್ ಅಂತ ಹೊಲ್ಟಿದ್ದೀನಿ.
ಏನ್ ಮೀಟಿಂಗ್ ಮಾಡ್ತೀರಾ ಏನೋ? ಈ ಗಂಡಸ್ರುಗಳೆಲ್ಲ ಒಂತಕ್ಕೆ ಅಂಗಡಿ ಮಂತಕ್ ಸೇರ್ಕೊಂಡಿದ್ದೀರಾ ಅಂತಂದ್ರೆ ಏನೇನ್ ಮಾತಾಡ್ತೀರೋ ಏನೋ. ಹಾ, ಹೋಗ್ರಿ ಹೋಗ್ರಿ.
ಲೇ ಲೇ ಬೋರ ಹುಡುಗರ, ಅವ್ನು ಸೀನಪ್ಪನ್ ಕರ್ಕೊಂಡು ಸೀದಾ ಅಂಗಡಿ ಮಂತಕ್ ಬರ್ಬೇಕು ನೀನು, ತಿರುಗ್ ತಡ ಮಾಡಂಗಿಲ್ಲ. ಈ ಭಾಳ ಇಂಪಾರ್ಟೆಂಟ್ ಇದು ಮೀಟಿಂಗು. ಹಾ, ಹಂಗೆ ಹೋಗ್ಬೇಕು ಹಿಂಗೆ ಬರ್ಬೇಕು ನೀನು. ಹುಡುಗರ ರಪ್ಪನ್ ಕರ್ಕೊಂಬ ಹೋಗಿ.
ಈ ಗಂಡಸ್ರಿಗಂತೂ ಮಂತಾಗ ಒಂದ್ ಕ್ಷಣ ಕಾಲ್ ನಿಲ್ಲಲ್ಲ. ಹಾ, ಆಲೆ ನಾ ಹೊಲ್ಟ್ರು ನೋಡು, ಈ ಮಳೆ ಬತ್ತೈತಿ, ಗೂಡುದಿರ್ತೈತಿ, ಈಗ ಹೋಗ್ಬಿಡೋದು. ಒಂದ್ ಐದಾರು ಜನ ಗಂಡಸ್ರನ್ನೆಲ್ಲ ಕರ್ಕೊಂಡ್ಬಿಟ್ಟು ಕುಂಡ್ರಿಸ್ಕೊಂಡ್ಬಿಡೋದು. ಕುಂಡ್ರಿಸ್ಕೊಂಡ್ಬಿಟ್ಟು ಟೀ ಕುಡಿದ್ಬಿಟ್ಟು ಬೀಡಿ ಸೇದ್ಬಿಟ್ಟೆ ಅವ್ರಿಗೆ ಮನೆನೂ ಬೇಡ, ಹೆಂಡ್ತಿನೂ ಬೇಡ, ಮಕ್ಳು ಬೇಡ. ಹಾ, ಪ್ರಪಂಚದಾಗಿರೋ ಎಲ್ಲ ವಿಚಾರಗಳು ಇವರೇ ಮಾತಾಡ್ಬಿಡ್ತಾರೆ ಅಂತ ಗಂಡಸರು. ಹಾ.
ಲೇ ನಂದೀಶ, ನಂದೀಶ, ಏ ಒಂದ್ ಅರ್ಧ ಕಾಪಿ ಕೊಡಲ್ಲ. ಲೇ ಬೋರಜ್ಜ, ಇದ್ಯಾಕಲ್ಲ ಒಬ್ನೇ ಬಂದೆ, ಎಲ್ಲಲ್ಲ ಸೀನಪ್ಪ ಬರ್ಲಿಲ್ವೇ ಅಂದ್ಲ?
ಬತ್ತಿನ್ ಬತ್ತಿನ್ ನಡಿಯಜ್ಜ ಅಂತ ಗೌಡ್ರೆ. ಹಾ, ಅವ್ನ ಈಟತ್ಗೆ ಯಾರೇನ ಫುಲ್ ಟೈಟ್ ಆಗಿಬಿಟ್ಟವ್ನೆ. ಅವ್ನ ಯಾಕೋ ಮೊನ್ನೊಂದ್ ಎರಡು ದಿನ ಎಣ್ಣೆ ಕುಡ್ದಿರ್ಲಿಲ್ವಂತೆ, ಸ್ವಾತಂತ್ರ್ಯ ದಿನಾಚರಣೆ ಹಂಗೆ ಹಿಂಗೆ ಅನ್ಕೊಂಡು ಒಂದ್ ಎರಡು ದಿನ ಎಣ್ಣೆ ಕುಡ್ದಿರ್ಲಿಲ್ವಂತೆ. ಇವಾಗ ಇವತ್ತೇನಿಲ್ಲ, ಎದ್ದೆದ್ದಾಸ್ಕೆ ಆಲೇನ ಫುಲ್ ಟೈಟ್ ಆಗಿಬಿಟ್ಟು ಮಾತೇ ಹೊಡ್ತಿಲ್ಲ. ಹಾ, ಹಂಗಾಗ್ಬಿಟ್ಟವನೆ. ನಡಿ ನಡಿ, ನಾನು ಬರ್ತೀನಿ ಅನ್ನಪ್ಪ.
ಥೋ ಪಾಯ್ಸ್ಕೂಲ್ ಹೋಗ, ಈಡತ್ಕೆ ಕುಡ್ದೆ ಅವನೇ ಅವನು. ನಾನು ಗಣಪತಿ ಕುಂಡ್ರಸೋದು ಹೆಂಗೆ ಎತ್ತ ಅದನ್ನ ಇದನ್ನ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರೆ ಏನ ನಮಗೆ ಎಣ್ಣೆ ಕುಡ್ದೇವನಲ್ಲಪ್ಪ. ಹ್ಞೂ ಬಾ ಕೂಕ, ಇನ್ನೇನು ಮಾಡೋಕ್ಕಾಗಲ್ಲ. ಅವನು ಬರಲಿ, ಮಾತಾಡೋಗೋಣ. ಕಾಪಿ ಕುಡಿಚೋ ಟೀ ಕುಡಿಚೋ?
ಏ ಒಂದ್ ಅರ್ಧ ಕಾಪಿನ ಹೇಳ್ರಿ ಗೌಡ್ರೆ ಹಂಗೇನ.
ಲೇ ನಂದೀಶ, ಎರಡರ್ಧ ಕೊಡ್ಲ ಕಾಪಿನ?
ಲೇ ನಂದೀಶ, ಮೂರರ್ಧ ಕೊಡ್ಲ ಕಾಪಿನ?
ಆಗಲ್ಲ, ಸೀನಪ್ಪನು ಬಂದ.
ಯಾಕೌಡ್ರೆ ನನಗೇನು ಕಾಪಿ ಕೊಡಿಸ್ಬೇಡ್ದು ಅಂತ ನೀವು ತೀರ್ಮಾನ ಮಾಡಿದೀರಾ? ಆ ಆಹಾ, ಬೋರಾಜ್ಗೂ ನಿನ್ಗೂ ಇಬ್ಬರಿಗೂ ಹೇಳ್ಕೊಂತ ಇದ್ದೀರಾ ಒಂದ್ ಅರ್ಧ ಕಾಪಿ ಕೊಡ್ರಿ ಅಂತಾನೆ. ಏಕೆ ದೇವ್ರೇನ್ ಬಾಯಿ ಕೊಟ್ಟಿಲ್ವಾ ನನಗೆ ಕಾಪಿ ಕುಡಿಯಾಕೆ? ಆಹಾ, ನೀವು ಬುದ್ಧಿವಂತರಾಗ್ತಾ ಇದ್ದೀರಾ ಗೌಡ್ರಿ. ಈ ನನ್ನ ಮಗು ಯಾಕೆ ಕಾಪಿ ಕೊಡಿಸೋದು, ಇವ್ನ್ ಕುಡುಕ ನನ್ನ ಮಗ, ಇವನ್ ತೆಗೇನ್ ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಬುದ್ಧಿವಂತರಾಗ್ತಾ ಇದ್ದೀರಾ ಬಿಡ್ರಿ.
ಲೇ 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 ಬಾರ್ಲಾ ಬಾರ್ಲಾ ಇಲ್ಲಿ ಕುಕ ಬಾರ್ಲಾ. ಅಯ್ಯ ನಿನ್ನ ನಿನಗೆ ಕೊಡಿಸ್ದ ಇನ್ ಯಾರಿಗೆಲ್ಲ ಕೊಡಿಸ್ಬೇಕು ನಾನು? ಆ ಬಾರ್ಲಾ, ನನಗೆ ಊರಾಗ ಇಬ್ರು ಬಲಗೈ ಎಡಗೈ ಅಂತಂದ್ರೆ ನೀವಿಬ್ರೇ ಕಣಲ್ಲ, ನಿಮ್ಮನ್ನ ಬಿಟ್ಟು ನಾನು ಬದುಕಕ್ಕಾಕೈತೇನಲ್ಲೇ. ಆಯ ನೀನ್ ಬರ ಇಲ್ಲಿ, ಕುಕ ಬರೋ ಇಲ್ಲಿ.
ಹೇಳ್ರಿ ಗೌಡ್ರೆ, ಏನೋ ಗಣಪತಿ ವಿಚಾರ ಮಾತಾಡ್ಬೇಕಂತೆ, ಏನ್ ಸಮಾಚಾರ ಹೇಳ್ರಿ ಈಗ.
ಎಲೆ ಮೊನ್ನೆ ದಿನ ನಿಮ್ಮ ಹುಡುಗ ಮಂಜ ಊರಗಳ ಹುಡುಗರ್ನೆಲ್ಲ ಕರ್ಕೊಂಡು ನಮ್ಮ ಅಂತಕ್ ಬೈದ್ದ. ಮಂತಕ್ ಬಂದನು, ಗೌಡ್ರೆ ಗೌಡ್ರೆ ಈ ಸಲಿನ ಗಣಪತಿನ ದೊಡ್ಡದಿಕ್ಬೇಕು ನಾವು, ಅಕ್ಕಪಕ್ಕ ದೂರಲ್ಲನ ದೊಡ್ಡ ದೊಡ್ಡ ವಿಕ್ತಾರೆ, ನಾವು ಸಣ್ಣಂದ ವಿಕ್ಕಿರ್ ಸರಿಯಾಗಲ್ಲ, ದೊಡ್ಡ ಇಕ್ಬೇಕು ಅಂತ ಅಂದ. ತೀರ್ಗ ಇನ್ನೊಂದು ಮಾತಂದ, ಗೌಡ್ರೆ ಗೌಡ್ರೆ ಸಣ್ಣ ಹುಡುಗರೆಲ್ಲ ಸೇರಿ ಸಣ್ಣ ಗಣಪತಿ ಇಕ್ತೀವಿ, ದೊಡ್ಡರೆಲ್ಲ ಸೇರಿ ದೊಡ್ಡ ಗಣಪತಿ ಇಕ್ರಿ ಅಂತ ಅಂದ. ನಾನಿದ್ದನು, ಏ ಬೇಡ ಕಣಪ್ಪ, ಊರಾಗ ಒಂದೇ ಗಣಪತಿ ಇಕ್ಬೇಕು ಯಾವತ್ತೂ, ಒಗ್ಗಟ್ಟಿನಿಂದ ನಾವೆಲ್ಲ ಒಂದೇ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಸಣ್ಣ ಹುಡುಗರು ಅಂತ ದೊಡ್ಡ ಹುಡುಗರು ಅಂತ ಇಕ್ಕಿರ್ ಸರಿಯಾಗಲ್ಲ ಅಂತ ನಾನು ಬುದ್ಧಿ ಹೇಳ್ದೆ. ಅದಕ್ಕೆ ನಿಮ್ಮ ಹುಡುಗಿದ್ದನು, ಗೌಡ್ರೆ ಗೌಡ್ರೆ ಹಂಗಾರೆ ನಮಗೆ ಗಣಪತಿ ಒತ್ಕೊಂಬಕ್ಕೆ, ಗಣಪತಿ ತಗ ಮನಿಕೆಮಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ ಹಂಗೆ ಹಿಂಗೆ ನಮಗೆಲ್ಲ ಅವಕಾಶ ಕೊಡಬೇಕು ಅಂತ ಕೇಳವ್ರಿ. ನಾನಿದ್ದನು, ಸರಿ ಕಣಪ್ಪ ಆತು, ನಿಮ್ಮ ಅಪ್ಪ ಇರ್ತಾಗೆಲ್ಲ ಮಾತಾಡಿ, ಊರಾಗೆ ತಲವಂದಿಗ್ರತಾಗೆಲ್ಲ ಮಾತಾಡೋ ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿ ಕಳಿಸಿದ್ದೀನಿ. ಹೇಳ ಸೀನಪ್ಪ, ಈಗ ಈಗ ಎಂಥದ್ದು ಇಕ್ಬೇಕು, ಏನೇನು ಗಣಪತಿ ಹೆಂಗೆ ಹೆಂಗೆ ಮಾಡಬೇಕು ಒಂಚೂರು ಹೇಳ ನೀನು, ನಿಂಗೆ ತಿಳಿದಿದ್ದ.
ಕರೆಕ್ಟು ಗೌಡ್ರಿ, ನೀವು ಹೇಳಿರೋದು ಕರೆಕ್ಟು. ಊರಾಗ ಒಂದೇ ಗಣಪತಿ ಇಕ್ಬೇಕು. ಯಾಕಂದರೆ ಕೇರಿ ಕೇರಿಗೆ ಬೀದಿ ಬೀದಿ ಗಣಪತಿ ಇಕ್ಕಿದ್ರೆ ಏನಾಗ್ತೈತಿ ಅಂದರೆ ಜಿದ್ದು ಬೆಳಿತೈತಿ. ನಿಂದು ದೊಡ್ಡದ ನಂದು ದೊಡ್ಡದ, ನೀನೇನು ಮಾಡ್ತೀಯ ನಾನೇನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಜಿದ್ದಿಗೆ ಬೀಳ್ತಾರೆ. ಜಾತಿ ಜಾತಿಗೊಂದು ಗಣಪತಿ ಬೇಡ, ಧರ್ಮ ಧರ್ಮಕ್ಕೊಂದು ಗಣಪತಿ ಬೇಡ. ಗಣಪತಿ ದೇವರು ಒಂದೇ, ಗಣಪತಿ ಒಂದೇ ಅಷ್ಟೇ. ಎಲ್ಲ ಪೂಜೆ ಒಂದೇ ತಗ ಮಾಡಬೇಕು. ಇದು ನನ್ನ ಆಸೆ ಗೌಡ್ರೆ, ಒಳ್ಳೇದು ಕೂಡ. ಈಗ ಏನು ಹುಡುಗರೆಲ್ಲ ಏನು ಡ್ಯಾನ್ಸ್ ಮಾಡಬೇಕು ಅಂತ ಹೇಳ್ತಾನೆ, ಆಯ್ತು ಮಾಡಲಿ ಬಿಡ್ರಿ ಗಣೇಶನ ಮುಂದೆ. ಹಾಂ, ಅದಕ್ಕೆ ಒಂದು ವ್ಯವಸ್ಥೆ. ಈಗ ಒಂದು ಕೆಲಸ ಮಾಡೋಣ ಗೌಡ್ರೆ, ಗಣಪತಿ ಹಬ್ಬಕ್ಕೆ ಅಂತಾನೇನ ಐನೈನೂರು ರೂಪಾಯಿ ಹಾಕನ್ ಮನೆಗೆ, ಐನೂರು ರೂಪಾಯಿ ಹಾಕ್ಬಿಟ್ಟು ದಾಮ್ ಧೂಮ್ ಅಂತ ಮಾಡ್ಬಿಡೋಣ ಗೌಡ್ರೆ ಗಣೇಶನ ಹಬ್ಬನ.
ಲೇ ಲೇ ಸೀನಾ, ಅಯ್ಯ ನಿನ್ನ ಏನು ಅದಕ್ಕೇನು ಬೆಲೆ ತೂಕ ಬೇಡ್ದೆ ಅಲ್ಲ? ಮನೆಗೆ ಐನೂರು ರೂಪಾಯಿ ಅಂದ್ರೆ ಎಲ್ ತರ ನಾನು? ಹಾ, ಈಗ ಗೌಡ್ರು ಹಾಕ್ತಾರೆ, ನೀನ್ ಹಾಕ್ತೀಯ, ನನಗೆ ಎಲ್ಲಿಂದ ಬರ್ತೈತಲ್ಲ? ನನ್ಗೇನ್ ಕೂಲಿ ಮಾಡಕ್ಕಾಕೈತೆ? ನನಗೆ ಶಕ್ತಿ ಐತೆ? ಹಾ, ಎಲ್ಲರಿಗೂ ಐನೂರು ರೂಪಾಯಿ ಹಾಕಿರ ಆಗಲ್ಲಪ್ಪ ಸ್ವಾಮಿ. ಓ, ಎರಡ್ ಮೂರ್ ದಿನ ಕೂಲಿ ಹೋಗ್ಬೇಕು. ಆ, ಉಪ್ಪು ಮೆಣಸಿನ್ಕಾಯಿಗೆ ದುಡ್ಡಿಲ್ಲ ಅಂತ ನಾವಿಲ್ಲಿ ಒದ್ದಾಡ್ತಾ ಇದ್ದೀವಿ. ಗಣಪತಿ ಹಬ್ಬ ಮಾಡಿ ಮೇರಿ ಹಾಕಿ ಐನೂರು ರೂಪಾಯಿ ಹಾಕ್ತಾರಂತೆ. ಬೇಡಪ್ಪ ಸ್ವಾಮಿ, ಆಗಲ್ಲ. ಅಷ್ಟೊಂದು ಹಾಕಿ ನನ್ನ ಕೈಲಿ ದುಡ್ಡು ಕೊಡಕ್ಕಾಗಲ್ಲ.
ಲೇ ಸೀನಾ ಹೂಕಳ್ಳ, ಐನೂರು ರೂಪಾಯಿ ಹಾಕಿರೆ ಬಡವರು ಬಗ್ರಲ್ಲ ಎಲ್ಲಿಂದ ತನ್ಕಂಡು ಕೊಡ್ತಾರಲ್ಲ. ಈಗ ಒಂದು ಕೆಲಸ ಮಾಡೋಣ, ಆಟೋ ಓಟೋ ಅಂತ ಹಾಕೋದು ಬೇಡ. ಈಗ ನಿಂತಾಗೆ ಐದು ಸಾವಿರ ರೂಪಾಯಿ ಇದ್ರೆ ಐದು ಸಾವಿರ ರೂಪಾಯಿನೂ ಕೊಡು, ಏನು ಇಲ್ವಾ ತಗೊಳ್ರಿ ಗೌಡ್ರೆ ಐವತ್ತು ರೂಪಾಯಿ ಐತಿ ಅಂತ ಐವತ್ತು ರೂಪಾಯಿ ಕೊಡು. ನಾವು ಇಷ್ಟೇ ಅಂತ ಗೆರೆ ಕೊಯ್ದು ಕೇಳೋದು ಬೇಡ ಕಳ್ಳ ಅದು ದುಡ್ಡನ್ನ. ಹಾಂ, ಒಂದು ಮನೆ ಎಲ್ಲ ಮಂತಕ್ಕೂ ಹೋಗೋಣ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಗಣೇಶನ ಹಬ್ಬಕ್ಕೆ ಅಂತಾನ. ಆದರೆ ಇಷ್ಟೇ ಕೊಡ್ರಿ ಅಂತಾನೆ ಗೆರೆ ಕೊಯ್ಯೋದು ಬೇಡ. ನಿಂತ ಯೋಟೈತೋ ನಿನ್ನ ಕೈಲಾದೊಟ್ಟು ಕೊಡು, ಆ ಥರ ಕೇಳ್ಕೊಂಡು ದುಡ್ಡು ಇಸ್ಕೊಂಬರೋಣ, ಸರಿನಾ?
ಕರೆಕ್ಟು ಗೌಡ್ರೆ, ನೀವು ಹೇಳ್ತಿರೋದು ಕರೆಕ್ಟ್. ಹಂಗೆ ಮಾಡೋಣ ಬಿಡಿ. ನಾನೇನು ಅನ್ಕೊಂಡೆ ಅಂದ್ರೆ ಐನೂರು ರೂಪಾಯಿ ಹಾಕಿದ್ರೆ ಈ ಸಲ ಹುಡುಗರಿಗೆ ಅದೇನಪ್ಪ ಟೀ ಶರ್ಟು ಪ್ಯಾಂಟ್ ಶರ್ಟು ಮತ್ತು ಹಿಂಗೆ ಬಡಿತಾರಲ್ಲ ಡ್ರಮ್ ಸೆಟ್ಗಳು, ನಾಸಿಕ್ ಡೋಲು, ಅವನ್ನೆಲ್ಲ ತರ್ಸೋಣ, ವೀರ್ಗಾಸಿಯವ್ರನ್ನು ಕರ್ಸೋಣ ಅಂತ ಆಸೆ ಇತ್ತು. ಆದರೆ ಬಡವರು ಬಡವರು ನೀವು ಹೇಳ್ದಂಗೆ ಕಾಸು ಇಲ್ದರು ಇರ್ತಾರೆ, ಅವ್ರದ್ದನ್ನು ಒಂದ್ಸಲಿ ಯೋಚನೆ ಮಾಡ್ಬೇಕಲ್ವ. ಸರಿ ಆಯ್ತು ಬಿಡ್ರಿ. ಈಗ ಒಂದು ಕೆಲಸ ಮಾಡೋಣ, ನಾಳೆಯಿಂದನ ಎಲ್ಲರ ಮನ್ಸಕ್ಕೂ ಹೋಗ್ಬಿಟ್ಟು ಹುಡುಗರನ್ನೆಲ್ಲ ಕರ್ಕೊಂಡು ದುಡ್ಡು ಕೇಳೋದು ಆಯ್ತಾ? ನಾಳೆಗೆ ಸೀದಾ ನಮ್ಮಂತಕ್ಕೆ ಬಂದ್ಬಿಡ್ರಪ್ಪ, ಫಸ್ಟ್ ಅಲ್ಲಿಂದನೇ ಹೋಗಿ ಬಿಡೋಣ.
ಆತು ಕಳ್ಳೆ, ಎಲ್ಲರೂ ಹೋಗ ನಡೀರಲ್ಲ. ಏ ಒಂದ್ರ ಈ ಸಲ ಮಾತ್ರ ಚಂದಾಕ್ ಮಾಡ್ಬೇಕಲ್ಲ ಗಣಪತಿ ಹಬ್ಬನ.
ಆತು ಗೌಡ್ರಿ, ನೀವು ಹೇಳ್ದಂಗೆ ಮಾಡೋಣ.